ಏನೋ ಒಂದು ಗುರಿಯನ್ನು ಇಟ್ಕೊಂಡ್ ಬರ್ತೀರಾ, ಒಂದು ಯಾವುದೋ ಒಂದು ಏಮನ್ನ ಇಟ್ಕೊಂಡ್ ಬರ್ತೀರಾ. ಆ ಏಮನ ಕಡೆ, ಆ ಗುರಿ ಕಡೆ ನಿಮ್ಮ ಲಕ್ಷ್ಯ ಇರಬೇಕು. ಬಟ್ ನೀವು ಮಾಡೋದೇನು? ಮೊಬೈಲ್ ಒಂದಿರುತ್ತೆ ಕೈಯಲ್ಲಿ. ಒಬ್ರು ಯಾರೋ ಫೋನ್ ಮಾಡ್ತಾರೆ ನಿಮಗೆ, ಏ ಬಾರೋ ಮಚ್ಚ ಇಲ್ಲಿದ್ದೀನಿ, ಏ ಬಾರೋ ಇಲ್ಲಿದ್ದೀನಿ, ಏ ಬಾರೋ ಇಲ್ಲಿದ್ದೀನಿ, ಏ ಬಾರ್ಲೆ, ಏನ್ ಕ್ಲಾಸಿಗೆ ಕೂತ್ಕೊಂಡು ಏನ್ ಮಾಡೋದಿದೆ, ಮಜಾ ಮಾಡೋಣ ಬಾ. ಇದು ನಾನು ಹೇಳೋದು ಹುಡುಗರು ಅಷ್ಟೇ ಅಲ್ಲ, ಇತ್ತೀಚೆಗೆ ಕಂಡಂತ ನನಗೆ ನಾನು ಬಂದಂತ ಕೇಸ್ಗಳು ಅಟೆಂಡ್ ಮಾಡಿದ್ದು ನಾನು ನೋಡಿದ್ದೀನಿ. ಹುಡುಗಿಯರು ಅದೇ. ಹಂಗಂತೇಳಿ ನಿಮ್ಗೆಲ್ಲ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಸರಿಯಾದ ಮಾರ್ಗದಲ್ಲಿ ನಾವು ಹೋಗ್ಬೇಕಾದವರು ತಪ್ಪು ದಾರಿಯಲ್ಲಿ ಹೋದ್ರೆ ಹಾಳಾಗೋದು ನಮ್ಮ ಕುಟುಂಬ, ಹಾಳಾಗೋದು ನಮ್ಮ ಶಾಲೆ, ಹಾಳಾಗೋದು ನಮ್ಮ ಕಾಲೇಜು, ಹಾಳಾಗೋದು ನಮ್ಮ ರಾಜ್ಯ, ನಮ್ಮ ದೇಶ. ಸೊ ನಾವು ಈಗ ಏನ್ ಮಾಡ್ಬೇಕಾಗಿರೋದು ಅಂದ್ರೆ, ನಿಮ್ಮ ಸಮಸ್ಯೆಗಳು ಸಾವಿರ ಇರ್ಲಿ, ನಿಮ್ಮ ಜೊತೆ ನಾವಿದ್ದೀವಿ.